ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಎಲ್ಲರೂ ಇಷ್ಟಪಡ್ತಿರೋ, ಸ್ಪೆಷಲಿ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನೋ ಪಾಸ್ತಾ, ಚೀಸ್ ಕ್ರೀಮಿ ಪಾಸ್ತಾ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು KATTIZ KITCHEN ಕನ್ನಡದಲ್ಲಿ. ನಾನು ಮೊದಲಿಗೆ ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದೂವರೆ ಲೀಟ್ರಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಎಲ್ಲರೂ ಹೊಟ್ಟೆ ತುಂಬ ತಿನ್ನೋಷ್ಟು ಅರ್ಧ ಕೆ ಜಿ ಪಾಸ್ತಾ ಮಾಡ್ತಾ ಇರೋದು ಇವತ್ತು. ಒಂದೂವರೆ ಲೀಟರ್ಗೆ ಎರಡು ಸ್ಪೂನಷ್ಟು ಎಣ್ಣೆ, ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು. ಇದು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆದಾಗ ಅರ್ಧ ಕೆ ಜಿ ಪಾಸ್ತಾನ ಪೂರ್ತಿ ಹಾಕ್ಕೊಂಡಿರೋದು. ಮ್ಯಾಕ್ರೋನಿ ಬೇಕಾದರೂ ಇದೇ ರೀತಿಯೇ ಮಾಡೋದು, ನೀವು ಆವಾಗ ಮ್ಯಾಕ್ರೋನಿ ಹಾಕ್ಕೋಬೇಕಾಗತ್ತೆ. ನಾನೀಗ ಪಾಸ್ತಾ ಹಾಕಿರೋದು. ಇದನ್ನು ಚೆನ್ನಾಗಿ ಕುದಿಬೇಕು. ಇದು ಸುಮಾರು ಐದಾರು ನಿಮಿಷ ಚೆನ್ನಾಗಿ ಕುದಿಬೇಕು. ಆವಾಗ ನಿಮಗೆ ಟೆಸ್ಟ್ ಮಾಡಬೇಕು. ಒಂದು ಪಾಸ್ತಾ ತೊಗೊಂಡ್ಬಿಟ್ಟು ಹೀಗೆ ಸ್ಪೂನಿಂದ ಕಟ್ ಮಾಡಿದರೆ ಈಸಿಯಾಗಿ ಕಟ್ಟಾಗಬೇಕು. ಇಷ್ಟಾದರೆ ಇದು ರೆಡಿ ಅಂತ ಅರ್ಥ. ಆವಾಗ ಫ್ಲೇಮ್ನ ಬಂದ್ ಮಾಡಿಬಿಟ್ಟು ಇಂಪಾರ್ಟೆಂಟ್ ಇಮ್ಮಿಡಿಯೇಟಾಗಿ ನಾವು ಬೇರೆ ಪಾತ್ರೆಗೆ ಅದನ್ನು ನೀರನ್ನು ತೆಗೆದು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಹಾಗೆಯೇ ಮೇಲ್ಗಡೆ ಒಂದು ಅಥವಾ ಎರಡು ಗ್ಲಾಸು ತಣ್ಣಗನ್ ನೀರನ್ನು ಹಾಕಬೇಕು. ಅದು ಇಂಪಾರ್ಟೆಂಟ್ ಪ್ರೊಸೆಸ್ಸು. ಹಾಗೆ ಮಾಡಿದರೆ ಪಾಸ್ತಾ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಈಗ ನೋಡಿ, ನಾನು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಸುಮಾರು ಹತ್ತು ಹನ್ನೆರಡು ಬೆಳ್ಳುಳ್ಳಿನ ಹಾಕಿದ್ದೀನಿ ಕಟ್ ಮಾಡಿಬಿಟ್ಟು. ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವವರೆಗೂ ಹುಡುಗಿಯಿಂದ ನಮಗೆ ಬೇಕಾಗಿರೋ ತರಕಾರಿನ ಹಾಕ್ಕೋಬೋದು. ತರಕಾರಿ ಸ್ಕಿಪ್ನೂ ಮಾಡ್ಬೋದು. ಬೆಳ್ಳುಳ್ಳಿ ಹಾಕಬೇಕು, ಚೆನ್ನಾಗಿ ಬರುತ್ತೆ ಟೇಸ್ಟು. ಆಮೇಲೆ ನಮಗೆ ಬೇಕಾಗಿರೋ ಕ್ಯಾರೆಟ್, ಬೀನ್ಸ್ ಯಾವ್ದು ಬೇಕಾದರೂ ತರಕಾರಿ ಹಾಕ್ಬೋದು. ನಾನು ಕ್ಯಾಪ್ಸಿಕಮ್ ಆ್ಯಂಡ್ ಆನಿಯನ್ ಹಾಕಿದ್ದೀನಿ. ಇದು ಈರುಳ್ಳಿ ಕ್ಯಾಪ್ಸಿಕಮ್ ಸ್ವಲ್ಪ ಗೋಲ್ಡನ್ ಫ್ರೈ ಆದಮೇಲೆ ಇದನ್ನು ತೆಗೆದು ಸಪ್ರೇಟಾಗಿ ಇಟ್ಕೋಬೇಕು. ಎಣ್ಣೆ ಸ್ವಲ್ಪನೇ ಹಾಕ್ಕೊಂಡಿರೋದು, ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ. ಕ್ರೀಮಿ ಟೇಸ್ಟ್ ಬರೋಕ್ಕೆ ಬೆಣ್ಣೆ ಬೇಕು. ನಾನು ತರಕಾರಿ ಹುರ್ಕೊಳ್ಳೋಕ್ಕೆ ಎಷ್ಟು ಎರಡು ಮೂರು ಸ್ಪೂನ್ ಬೇಕಲ್ಲ ಅಷ್ಟೇ ಎಣ್ಣೆ ಹಾಕ್ಕೊಂಡಿದ್ದು ಮುಂಚೆ. ಈಗ ನೋಡಿ, ಎರಡು ಚಮಚೆ ಬೆಣ್ಣೆನ ಹಾಕೋತಾ ಇದ್ದೀನಿ. ಇದು ಫ್ರೆಶ್ ಮನೆಯಲ್ಲಿ ಮಾಡಿದ್ದು ಅನ್ಸಾಲ್ಟೆಡ್ ಬಟರ್ ಇದೆ. ಎರಡು ಸ್ಪೂನ್ ಹಾಕ್ಕೊಂಡಿರೋದು. ಇದಕ್ಕೆ ನಾಲ್ಕು ಚಮಚೆಯಷ್ಟು ಮೈದಾ ಹಾಕೋತಾ ಇದ್ದೀನಿ. ಇಲ್ಲಿ ನೀವು ಗೋಧಿ ಹಿಟ್ಟನ್ನು ಬೇಕಾದರೂ ಸೇರಿಸ್ಕೋಬೋದು. ಇದನ್ನು ಚೆನ್ನಾಗಿ ಎರಡು ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹೀಗೆ ಹುರ್ಕೋಬೇಕು. ಈ ಥರ ಮಾಡೋದ್ರಿಂದ ಮೈದಾದ ಹಸಿ ಹಿಟ್ಟಿನ ವಾಸನೆ ಹೋಗಿಬಿಟ್ಟು ಚೆನ್ನಾಗಿ ಬೆಣ್ಣೆ ಜೊತೆ ಮಿಕ್ಸ್ ಆಗುತ್ತೆ. ಆವಾಗ ಸುಮಾರು ಹಂಡ್ರೆಡ್ ಎಮ್ ಎಲ್ ಅಷ್ಟು ನಾನು ಹಾಲು ಹಾಕ್ಕೊಂಡಿದ್ದೀನಿ. ಇದು ಫಸ್ಟ್ ಸ್ಟೆಪ್ ಅಷ್ಟೇ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಂದು ಎರಡು ನಿಮಿಷಕ್ಕೆಲ್ಲ, ಒಂದರಿಂದ ಒಂದೂವರೆ ನಿಮಿಷಕ್ಕೆ ಗಟ್ಟಿ ಆಗಿಬಿಡುತ್ತೆ ಇದು. ಈ ಥರ ಪೇಸ್ಟ್ ಮಾಡಿದ್ದು. ಇವಾಗ ಬೇಕಾದರೆ ನೀವು ಮತ್ತೆ ಹಾಲು ಸೇರಿಸ್ಕೋಬೋದು ಅಥವಾ ನೀರನ್ನು ಸೇರಿಸ್ಕೋಬೋದು. ನಾನು ನೀರು ಸೇರಿಸ್ಕೊಂಡಿದ್ದೀನಿ, ಸುಮಾರು ಹಂಡ್ರೆಡ್ ಎಮ್ ಎಲ್ ಎಷ್ಟು ಹಾಲು ಹಾಕ್ಕೊಂಡಿದ್ನಲ್ಲ ಅಷ್ಟನ್ನೇ ನೀರು ಸೇರಿಸ್ಕೊಂಡಿದ್ದೀನಿ. ಈ ನಿಮಗೆ ಹಾಲು ಒಳ್ಳೆಯದು ಹೆಲ್ತ್ಗೆ ಅಂದರೆ ನೀವು ಇನ್ನೊಂದು ಕಪ್ ಹಾಲನ್ನೇ ಸೇರಿಸ್ಕೋಬೋದು. ನಾನು ಚಿಲ್ಲಿ ಫ್ಲೇಕ್ಸ್ ಅರ್ಧ ಸ್ಪೂನ್, ಒರೆಗಾನೋ ಅರ್ಧ ಸ್ಪೂನ್, ಮಿಕ್ಸ್ಡ್ ಹರ್ಬ್ಸ್ ಅರ್ಧ ಸ್ಪೂನ್ ಮತ್ತು ಪಿಜ್ಜಾ ಸೀಸ್ನಿಂಗನ್ನು ಅರ್ಧ ಸ್ಪೂನ್ ಹಾಕಿದ್ದೀನಿ. ಸಾರಿ, ಪಿಜ್ಜಾ ಸೀಸ್ನಿಂಗೆಲ್ಲ ಪಾಸ್ತಾ ಸೀಸ್ನಿಂಗನ್ನು ಹಾಕಿರೋದು.
ಈಗ ನಾವು ರೆಡಿ ಮಾಡಿಟ್ಕೊಂಡಿರೋ ವೆಜಿಟೇಬಲ್ಸನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇರೋದು. ಎಲ್ಲನೂ ಮಾರ್ಕೆಟಲ್ಲಿ ಸಿಗುತ್ತೆ. ನಿಮಗೆ ಬೇಕಿದ್ದರೆ ಟೆನ್ ರುಪೀಸ್ನಲ್ಲಿ ಸಣ್ಣ ಸಣ್ಣ ಪೌಚಸ್ಸು ಸಿಗುತ್ತೆ ಅದು, ಅಥವಾ ಬಾಟಲ್ನೂ ಸಿಗುತ್ತೆ, ಯಾವ್ದು ಬೇಕಾದರೂ ತೊಗೋಬೋದು. ಈಗ ತುರಿದಿಟ್ಕೊಂಡಿರೋ ಚೀಸ್ನ ಹಾಕಿರೋದು ಕಾಲು ಕಪ್ಪಷ್ಟು, ಮತ್ತು ಎಲ್ಲ ಪಾಸ್ತಾ ಮಾಡಿ ರೆಡಿ ಇಟ್ಕೊಂಡಿದ್ವಲ್ಲ ಬೇಯಿಸಿ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ಬರು ತುಂಬ ಲಿಕ್ವಿಡ್ ಥರ ಪಾಸ್ತಾ ಇಷ್ಟಪಡ್ತಾರೆ. ಆ ಥರ ಇಷ್ಟಪಡೋರು ಇದಕ್ಕೆ ಒನ್ ಮೋರ್ ಕಪ್ಪಷ್ಟು ಹಾಲನ್ನು ಸೇರಿಸ್ಕೋಬೋದು. ಆವಾಗ ನಮ್ಮದು ಪೇಸ್ಟ್ ಏನಿರುತ್ತಲ್ಲ ಅದು ಸ್ವಲ್ಪ ತೆಳು ಬರುತ್ತೆ. ಸ್ವಲ್ಪ ಬರೀ ನಮಗೆ ಪಾಸ್ತಾ ಗಂಟ್ಕೊಂಡು ಬಿಟ್ಟರೆ ಸಾಕು ಅಂತ ಅನ್ನೋರು, ತುಂಬ ಲಿಕ್ವಿಡ್ ಇಷ್ಟಪಡದೇ ಇರೋರು ಈ ಥರ ಮಾಡ್ಕೋಬೇಕು. ಈಗ ನೋಡಿ ತುಂಬ ಕ್ರೀಮಿನೂ ಇದೆ, ಜ್ಯೂಸಿನೂ ಇದೆ. ಜಾಸ್ತಿ ಲಿಕ್ವಿಡ್ ಬೇಡ ಅಂದರೆ ಇಷ್ಟಕ್ಕೆ ಸ್ಟಾಪ್ ಮಾಡ್ಬೋದು. ಇಲ್ಲದೇ ಇದ್ದರೆ ಇನ್ನೊಂದು ಅರ್ಧ ಕಪ್ಪಷ್ಟು ಹಾಲನ್ನು ಸೇರಿಸ್ಕೋಬೋದು. ಮೇಲೆ ಒರೆಗಾನೋ ಸ್ಪ್ರಿಂಕಲ್ ಮಾಡಿಬಿಟ್ಟು ರೆಡಿಯಾಗಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಣ. ಮಾಡಿ ನೋಡಿ ಹೇಗಿತ್ತಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching. Subscribe KATTIZ Kitchen Kannada. Thank you.